ಈ ವರ್ಷ ನಮಗೆ ಸೆಪ್ಟೆಂಬರ್ 22ರಿಂದ 9 ದಿನಗಳು ನವರಾತ್ರಿಯ ಹಬ್ಬ ಬರ್ತಾ ಇದೆ. ನವರಾತ್ರಿಯ ಮೊದಲನೇ ದಿನ ದೇವ್ರ ಮನೆಯಲ್ಲಿ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಅಖಂಡ ದೀಪವನ್ನು ಇಟ್ಟು 9 ದಿನಗಳು ಕಳಶಕ್ಕೆ ಅಖಂಡ ದೀಪಕ್ಕೆ ಪೂಜೆಯನ್ನು ಸಲ್ಲಿಸಿ ಬೆಳಗ್ಗೆ ಸಂಜೆ ನೈವೇದ್ಯವನ್ನು ಅರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾವುದೇ ಕೆಲಸಗಳಿಗೆ ಅಡೆತಡೆ ಆಗ್ತಾ ಇದ್ದರೂ ಅದೆಲ್ಲ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಕನ್ಯರಿದ್ದಾರೆ, ಮದುವೆಗೆ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರೆ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಅದೆಲ್ಲ ಸುಲಲಿತವಾಗಿ ನಡೆಯುತ್ತೆ. ಇನ್ನು ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವವರು ಸಹ ಈ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ 9 ದಿನಗಳು ಸಲ್ಲಿಸಿದ್ದೇ ಆದರೆ ಪೂಜೆ ಮುಗಿಯುವ ವೇಳೆಗೆ ನಿಮಗೆ ಒಳ್ಳೆಯ ಅಭಿವೃದ್ಧಿ ಅನ್ನೋದು ಕಾಣಿಸುತ್ತೆ. ಕಳಶ ಸ್ಥಾಪನೆ ಮಾಡುವ ಪದ್ಧತಿ ಇಲ್ಲದೇ ಇರುವಂಥವರು ದುರ್ಗಾದೇವಿಯ ಅಥವಾ ಲಕ್ಷ್ಮಿಯ ಅಥವಾ ಸರಸ್ವತಿಯ ಫೋಟೋ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ದೇವ್ರ ಕೋಣೆಯಲ್ಲಿ ಅಗ್ನಿಮೂಲೆಯಲ್ಲಿ ಅಖಂಡ ದೀಪವನ್ನು ಇಟ್ಟು ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅಥವಾ ತುಪ್ಪದಿಂದ ಅಖಂಡ ದೀಪವನ್ನು 9 ದಿನಗಳು ಚೆನ್ನಾಗಿ ಬೆಳಗೋ ರೀತಿ ನೋಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ರೆ ಶ್ರೇಷ್ಠವಾದ ಫಲಗಳನ್ನು ಪಡ್ಕೋಬೋದು.